ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಒಂದು ಮೊಬೈಲ್ ಹ್ಯಾಕ್ ಆಗಿರುವಂಥ ಯಾವ ರೀತಿ ನಾವು ಮೊಬೈಲ್ ಹ್ಯಾಕ್ ಆದರೆ ಯಾವ ರೀತಿ ಒಂದು ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ಒಂದು ಜಿಮೇಲನ್ನು ಹ್ಯಾಕ್ ಆಗಿರ್ಬೋದು, ಬೇರೆಯವ್ರ ಫೋನಲ್ಲಿ ನಿಮ್ಮ ಒಂದು ಜಿಮೇಲ್ನ ಲಾಗಿನ್ ಮಾಡಿರ್ಬೋದು. ಸೊ ಬೇರೆಯವರ ಮೊಬೈಲ್ನಲ್ಲಿ ಒಂದು ನಮ್ಮ ಒಂದು ಜಿಮೇಲ್ ಐಡಿನ ಲಾಗಿನ್ ಆಗಿದ್ದರೆ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ನೋಡಿ ಅಂತ ಹೇಳುತ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ವೀಕ್ಷಕರೇ, ನಿಮ್ಮ ಜಿಮೇಲ್ನ ಓಪನ್ ಮಾಡ್ಕೊಳ್ಬೇಕಾಗುತ್ತೆ. ಜಿಮೇಲ್ನ ಓಪನ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಜಿಮೇಲ್ I ಡಿನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಒಂದು ಜಿಮೇಲ್ I D ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ಮ್ಯಾನೇಜ್ your Google account ಅಂತ ಇದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಒಂದು ಕ್ಲಿಕ್ ಮಾಡಿದ ನಂತರ ವೀಕ್ಷಕರೇ ನೋಡ್ಕೊಳ್ಬೋದು. ಈ ರೀತಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಕ್ಯೂರಿಟಿ ಅನ್ನುವ ಆಪ್ಷನ್ ಇದೆಯಲ್ಲ ಸ್ನೇಹಿತರೆ, ನಾಲ್ಕನೇ ಆಪ್ಷನ್ ಮೇಲೆ ಸೆಕ್ಯೂರಿಟಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದ ನಂತರ ಸ್ಕ್ರೋಲ್ ಡೌನ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ಇಲ್ಲಿ ನೋಡ್ಬೋದು your device ಅಂತ ಆಪ್ಷನ್ ಇದೆಯಲ್ಲ, ಈ ಒಂದು ಆಪ್ಷನಲ್ಲಿ ನಿಮ್ಮ ಒಂದು ಜಿಮೇಲ್ನ ಇಲ್ಲಿ ನೋಡ್ಕೊಳ್ಬೋದು. ಎರಡು ಮೊಬೈಲ್ನಲ್ಲಿ ಲಾಗಿನ್ ಇದೆ, two seasons or Android phones ಅಂತ. ಅಂದರೆ ಎರಡು ಮೊಬೈಲಲ್ಲಿ ಈ ಒಂದು ಜಿಮೇಲ್ನ ಲಾಗಿನ್ ಆಗಿದೆ. ಸೊ ಇಲ್ಲಿ ನೋಡ್ಕೊಳ್ಬೋದು, ಮೊಬೈಲ್ನ ಒಂದು ಹೆಸರು ಕೂಡ ತೋರಿಸ್ತಾ ಇದೆ, ರೆಡ್ಮಿ ನೋಟ್ ಏಟ್ ಮತ್ತು ರೆಡ್ಮಿ ನೈನ್ ಅಂತ. ಈ ರೀತಿಯಾಗಿ ಒಂದು ಎರಡು ಮೊಬೈಲಲ್ಲಿ ನಿಮ್ಮ ಒಂದು ಜಿಮೇಲ್ನ ಲಾಗಿನ್ ಆಗಿರುವಂಥದ್ದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಡಾಟಾನ ಒಂದು ಲೀಕ್ ಮಾಡ್ತಾರೆ ಮತ್ತು ಹ್ಯಾಕ್ ಮಾಡ್ತಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ರೀತಿಯಾಗಿ ನಿಮಗೆ ಒಂದು ಕಂಡ್ರೆ ತಕ್ಷಣ ನಿಮ್ಮ ಒಂದು ಮೊಬೈಲಲ್ಲಿ ಆ ಒಂದು ಲಾಗಿನ್ ಆರು ನಿಮ್ಮ ಮೊಬೈಲ್ ಬಿಟ್ಟು ಬೇರೆ ಮೊಬೈಲ್ನಲ್ಲಿ ಲಾಗಿರುವಂಥ ಆಗಿರುವಂಥ ಮೊಬೈಲ್ನ ನೀವು ಲಾಗೌಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ನಿಮ್ಮ ಒಂದು ಪಾಸ್ವರ್ಡ್ನ ಚೇಂಜ್ ಮಾಡಬೇಕು. ಯಾವ ರೀತಿ ಅಂತಂದರೆ, ಈಗ ನಿಮ್ಮ ಒಂದು ಯಾವ ಜಿಮೇಲ್ ಹ್ಯಾಕ್ ಆಗಿರುತ್ತೆ ಆ ಜಿಮೇಲ್ನ ಒಂದು ಪಾಸ್ವರ್ಡ್ನ ನೀವು ಬೇಗನೆ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಡಾಟಾಗಳಾಗಿರ್ಬೋದು, ನಿಮ್ಮ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ ಕೂಡ ಯಾವುದೇ ರೀತಿಯಾಗಿ ಹ್ಯಾಕ್ ಆಗೋದಿಲ್ಲ. ಸೊ ಈ ರೀತಿಯಾಗಿ ಒಂದು ಮೊಬೈಲ್ ಫೋನ್ ಹ್ಯಾಕ್ ಆಗಿರುವುದು ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸ್ ಮೂಲಕ ನಮಗೆ ಒಂದು ಮಾಹಿತಿನ ಕೇಳ್ಬೋದು ಸ್ನೇಹಿತರೆ ನೀವು. ಸೊ ಈ ವಿಡಿಯೋ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದ.
Yeah.